ಎಲ್ರಿಗೂ ನಮಸ್ಕಾರ ರೀ. ನಾನು ಸುನಂದ ಹೊಸಪೇಟೆ ಮಾತಾಡ್ತಿರೋದು. ನನ್ನ ನೀವು ಟಿ ವಿಲಿ ನೋಡಿರ್ಬೋದು, ಸಿನಿಮಾದಲ್ಲಿ ನೋಡಿರ್ಬೋದು, ರಂಗಭೂಮಿಯಲ್ಲೂ ನೋಡಿರ್ಬೋದು. ಸುಮಾರು ನೂರ ಐವತ್ತು ಸೀರಿಯಲ್ ಮಾಡೇನಿ ರೀ ನಾನು. ಈಗ ರೀಸೆಂಟಾಗಿ ಅಂದರೆ ಪುಟ್ಟಕ್ಕನ ಮಕ್ಕಳು ಮಾಡ್ತಾಯಿದ್ದೀನಿ, ಆಮೇಲೆ ನಮ್ಮ ಲಚ್ಚಿಯಲ್ಲೂ ಮಾಡಿದೆ, ಆಸೆ ಅನ್ನೋ ಸೀರಿಯಲಲ್ಲೂ ಮಾಡ್ತಾಯಿದ್ದೀನಿ, ರಾಮಾಚಾರಿ ಮಾಡ್ತಾಯಿದ್ದೀನಿ. ನೂರ ಐವತ್ತು ಸೀರಿಯಲ್ ಅಂತೂ ಆಯಿತು. ಇನ್ನು ಸಿನಿಮಾಗಳು ತುಂಬ ಮಾಡಿದ್ದೀನಿ, ರಂಗಭೂಮಿ ನಾಟಕಗಳನ್ನು ತುಂಬ ಮಾಡಿದ್ದೀನಿ. ನೀವೆಲ್ಲರೂ ನೋಡಿರ್ತೀರ, ನೋಡದೇ ಇದ್ರೂ ಇನ್ಮೇಲೆ ನೋಡಿ ಆಶೀರ್ವದಿಸಿ. ನಾನು ಈಗ ಏನು ಹೇಳಕ್ಕೆ ಹೊರಟೇನಿ ಅಂದ್ರೆ ರೀ, ನಮ್ಮ channel S one S one channel ತುಂಬ ಒಳ್ಳೆ ಚಾನಲ್ ರೀ, ಭಾಳ ಚಲೋ ಐತ್ರಿ. ನಾನು ನೋಡ್ತೀನಿ ರೀ, ಅವಾಗವಾಗ ನ್ಯೂಸ್ ನೋಡ್ತಿರ್ತೀನಿ, ಅದ್ರೊಳಗೆ ಬರೋ ಪ್ರೋಗ್ರಾಮ್ಗಳು ನೋಡ್ತೀನಿ. ನೀವು ಎಲ್ಲರೂ ನೋಡಿರಿ, ಮರಿಬೇಡ್ರಿ ಪ್ಲೀಸ್. ನೋಡ್ತೀರಲ್ರಿ? ಖಂಡಿತ ನೋಡಿರಿ. ನಮಸ್ಕಾರ.